ಚಿತ್ತಾಪುರದಲ್ಲಿ ನಡೆಯಬೇಕಾಗಿರುವಂತಹ R S S ಪಥಸಂಚಲನ ಮತ್ತೆ ಮುಂದೂಡಲಾಗಿದೆ. ನಂತರ ಕೋರ್ಟು ಈಗ ಶಾಂತಿ ಸಭೆಗೆ ಮುಂದಾಗುವಂತೆ ಜಿಲ್ಲಾಡಳಿತಕ್ಕೆ ಒಂದು ನಿರ್ದೇಶನವನ್ನು ಸಹ ನೀಡಿದೆ. ಸೊ ಆ ವಿಷಯವಾಗಿ ಇವತ್ತು ನಮ್ಮ ಜೊತೆ ಸತ್ಯನಾರಾಯಣ್ ಹೇಮಾದ್ರಿ ಅವರು, ಬಾಗಲಕೋಟೆಯ ಬಿಜೆಪಿಯ ವಕ್ತಾರರು ಮಾತನಾಡಲಿಕ್ಕಿದ್ದಾರೆ. ಸರ್, ಈಗ ಪ್ರಿಯಾಂಕ್ ಖರ್ಗೆ ಅವರು ಆರ್ ಎಸ್ ಎಸ್ನ ಸಾಧನೆಗಳೇನು, ಒಂದು ಹತ್ತು ಸಾಧನೆಗಳನ್ನು ಹೇಳಿ ಅಂತ ಹೇಳಿ ಮಾತುಗಳನ್ನು ಮಾತನಾಡುತ್ತಿದ್ದ ಮಾತನಾಡಿದ್ದರಂತೆ. ಆ ನಿಟ್ಟಿನಲ್ಲಿ ಪ್ರಿಯಾಂಕ್ ಖರ್ಗೆ ಅವರ ಸಾಧನೆಗಳೇನು ಅಂತ ಹೇಳಿ ಕೆಲವಷ್ಟು ಜನ ಮಾತಾಡ್ತಾ ಇದ್ದಾರೆ ಸರ್. ಏನು ಹೇಳ್ತೀರಿ ಸರ್ ಆ ಸಂಬಂಧಪಟ್ಟಂತೆ?
ನೋಡಿ, ನಾನು ಕೆ ಟಿ ಟಿ ವಿ ವೀಕ್ಷಕರಿಗೆ ವಂದನೆಗಳನ್ನು ತಿಳಿಸುತ್ತಾ ನಾನು ಇಲ್ಲಿ ಇವತ್ತು ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೀನಿ. ಇವತ್ತು ಮಾನ್ಯ ಕಲಬುರ್ಗಿ ನ್ಯಾಯಾಲಯ ಏನು ಆದೇಶ ಕೊಟ್ಟತೆ ಅದನ್ನು ಸಂಘ ಪಾಲಿಸಬೇಕಾಗ್ತತಿ. ಸಂಘ ನೂರು ವರ್ಷದ ಇತಿಹಾಸದಾಗ ಯಾವತ್ತಿಗೂ ಕಾನೂನನ್ನು ಬಿಟ್ಟು ಆಚೆ ಹೋಗಿಲ್ಲ, ಸಂವಿಧಾನ ಬಿಟ್ಟು ಆಚೆ ಹೋಗಿಲ್ಲ. ಮಾನ್ಯ ನ್ಯಾಯಾಲಯ ಮತ್ತು ಏನು ಆದೇಶ ಕೊಡ್ತತೋ ಅದನ್ನು ಆಡಳಿತನ ಪಾಲಿಸುವಂಥ ಕಾರ್ಯನ ಅದು ಮಾಡ್ತತಿ. ಅಷ್ಟು ನಾನು ಅದನ್ನು ಹೇಳ ಬಯಸ್ತಾ ಇದ್ದೀನಿ ಆ ವಿಚಾರಕ್ಕೆ. ಇನ್ನು ಎರಡನೇದು, ನಿನ್ನೆ ಈ ಸಂಘದ ಹೆಸರು ಹೇಳ್ಕೊಳ್ಳಾರ್ದ ಕಳೆದ ಆಗಸ್ಟ್ ಅಕ್ಟೋಬರ್ ಹದಿನೆಂಟನೇ ತಾರೀಕು ಸರ್ಕಾರ ಒಂದು ಗಮನದಲ್ಲಿ ಇಟ್ಕೊಂಡು ಒಂದೇನೋ ಒಂದು ಆದೇಶ ಮಾಡಿತ್ತು. ನಿನ್ನೆ ಧಾರವಾಡದ ಉಚ್ಚ ನ್ಯಾಯಾಲಯ ಅದನ್ನು ಅದಕ್ಕೆ ಸ್ಟೇ ಕೊಟ್ಟಂಥದ್ದು ಕೂಡ ಸರ್ಕಾರಕ್ಕೆ ಪಾಠ ಆಗಬೇಕಾಗಿತ್ತು. ಆದರೆ ಆಗಿತ್ತು, ಅವ್ರು ತಿಳ್ಕೊಳ್ತಾ ಇಲ್ಲ. ಮತ್ತೆ ನಾವು ಮೇಲೆ ಹೋಗ್ತೀವಿ ಅಂತ ಹೇಳ್ತಾ ಇದ್ದಾರೆ. ಇರಲಿ, ಸ್ವಾಗತಾರ್ಹ, ಕಾನೂನನ್ನು ಎಲ್ಲ ನಾವು ಸ್ವಾಗತಿಸಲೇಬೇಕು. ಇನ್ನು ಇವತ್ತು ನಿನ್ನೆ ಏನು ಮೊನ್ನೆ ಸ್ವ ಪಥಸಂಚಲನಲ್ಲಿ ಭಾಗವಹಿಸಕ್ಕಂಥ ಒಬ್ಬ ಪಿ ಡಿ ಒವನ್ನು ಅವ್ರು ಸಸ್ಪೆಂಡ್ ಮಾಡಿರುವಂಥ ಒಂದು ವಿಚಾರನ ಕರ್ನಾಟಕ ರಾಜ್ಯ ಆಡಳಿತ ನ್ಯಾಯಮಂಡಳಿ ಅದನ್ನು ತಡೆ ಹಿಡಿದಿದೆ ಇವತ್ತು. ಸೊ ಇವನ್ನೆಲ್ಲ ಉಲ್ಲೇಖ ಮಾಡ್ತಾ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ಯಾವಾಗಲೂ ಕಾನೂನಿನ ಜೊತೆಗೆ, ಸಂವಿಧಾನ ಜೊತೆಗೆ, ನ್ಯಾಯಾಲಯದ ಆದೇಶಕ್ಕೆ ಯಾವತ್ತಿಗೂ ತಲೆಬಾಗುತ್ತದೆ ಅಂತ ಹೇಳ್ತಾ, ಇನ್ನು ಪ್ರಿಯಾಂಕ ಖರ್ಗೆ ಅವರ ವಿಚಾರ ನೋಡಿ. ಪ್ರಿಯಾಂಕ ಖರ್ಗೆ ಅವರು ಸಂಪೂರ್ಣ ಹತಾಶ, ಒಬ್ಬ grade number one failure minister in the Siddaramaiah cabinet. ನೋಡ್ರಿ, ಒಂದಲ್ಲ, ಅವರು ಅವರು ಸನ್ಮಾನ್ಯ ಪ್ರಿಯಾಂಕ್ ಖರ್ಗೆ ಅವ್ರು ಕೇಳ್ತಾರೆ, ಇವನ್ನೆಲ್ಲ ಡೈವರ್ಷನ್ ಮಾಡಕ್ಕೆ R S S ಒಂದು ಹತ್ತು ಸಾಧನೆ ಹೇಳಿ ಅಂತ ಹೇಳ್ತಾರೆ. ಹತ್ತು ಸಾಧನೆ ಬೇಡ ಸ್ವಾಮಿ, ಇಡೀ ಜಗತ್ತಿಗೆ ಗೊತ್ತೈತಿ. ಅದನ್ನು ನಿಮ್ಮ ಮುಂದೆ R S S ಹೇಳ್ಕೊಂಡಂಥ ನೆಸೆಸಿಟಿ ಇಲ್ಲ. ನೀವು ಸಂಘಕ್ಕೆ ಬರ್ರಿ, ಒಂದು ದಿವಸ ಬೆಳಿಗ್ಗೆ ಒಂದು ಸಂಘದ ಶಾಖೆಗೆ ಬಂದು ಸಂಘದ ಕಾರ್ಯ ಏನು ಅಂತ ನೋಡ್ಕೊಳ್ರಿ. ನಿಮ್ಗೆ ಹತ್ತಲ್ಲ ನೂರಲ್ಲ ಸಾವಿರಾರು ಸಂಘದ ವಿಚಾರಗಳು, ಸಂಘದ ಬೆಳವಣಿಗೆಗಳು, ಸಂಘದ ದೇಶಭಕ್ತಿ, ಸಂಘದ ವ್ಯಕ್ತಿ ನಿರ್ಮಾಣ, ದೇಶಪ್ರೇಮಿಯ ನಿರ್ಮಾಣ ಅದು ನಿಮ್ಗೆ ಗೊತ್ತಾಗ್ತೈತಿ ಅಂತ ನಾ ಈ ಸಂದರ್ಭದಲ್ಲಿ ಹೇಳ ಬಯಸ್ತಾ ಇದ್ದೀನಿ. ಸನ್ಮಾನ್ಯ ಪ್ರಿಯಾಂಕ್ ಖರ್ಗೆ ಅವ್ರಿಗೆ ನಾನು ಕೇಳ ಬಯಸ್ತಾ ಇದ್ದೀನಿ. ಖರ್ ಸನ್ಮಾನ್ಯ ಪ್ರಿಯಾಂಕಾ ಅವರೇ, ತಾವು ಸಂಘದ ಹತ್ತಕ್ಕೆ ಏನು ಕೇಳ್ತಾ ಇದ್ದೀರಲ್ಲ, ನಿಮ್ದು ಒಂದು ಹತ್ತಾದರೂ ಒಂದು ಸಾರಿ ಆದರೂ ನಿಮ್ಮ ಸಾಧನೆ ಕೊಟ್ಟಿದ್ದೀರಾ ನೀವು? ನಿಮ್ಮ ಸಾಧನೆಗಳು ನಾನು ಹೇಳ ಬಯಸ್ತಾ ಇದ್ದೀನಿ ನೋಡ್ರಿ. ನಿಮ್ಮ ಸಾಧನೆಗಳೇನು? ಇವತ್ತು ಪರ್ ಕ್ಯಾಪಿಟಲ್ ಇನ್ಕಮ್ನ ನಿಮ್ಮ ಜಿಲ್ಲೆಲ್ಲ ಕೊನೆಗೈತಿ.
ನ್ಯೂಟ್ರಿಷನ್ ಫುಡ್ನ ನಿಮ್ಮ ಜಿಲ್ಲೆ ಕೊಡುಗೆ ಐತಿ? ಶೈಕ್ಷಣಿಕ ಇದರಲ್ಲಿ ಎಸ್ ಎಸ್ ಎಲ್ ಸಿ ಇರ್ಬೋದು, ಪಿ ಯು ಸಿ ಇರ್ಬೋದು, ಇನ್ನಿತರ ಯಾವುದೇ ಇದು ವಿಚಾರದಲ್ಲಿ ಪೂರ್ಣ ಹಿಂದುಳಿದೈತಿ. ಏನು ಮೂಲಭೂತ ಸೌಕರ್ಯಗಳಲ್ಲಿ ನಿಮ್ಮ ಜಿಲ್ಲೆಯಲ್ಲೈತಿ? ಇದು ಒಂದು ಭಾಗ ನಿಮ್ಮ ಜಿಲ್ಲೆಗೆ ವಿಚಾರಕ್ಕೆ. ನಿಮ್ಮ ಜಿಲ್ಲೆಯಲ್ಲಿ ಏನು ಗುತ್ತಿಗೆದಾರ ಆತ್ಮಹತ್ಯೆ ಮಾಡ್ಕೊಳ್ತಾ ಇದ್ದಾರ, ಸರ್ಕಾರಿ ನೌಕರದಾರ ಸಂಬಳ ಸಿಗ್ತಾ ಇಲ್ಲ ಅಂತೇಳಿ ಮೊನ್ನೆ ಆಕಿ ಆ ಗ್ರಂಥಪಾಲಕಿ ಭಾಗ್ಯವತಿ ಅಗ್ಗಿಮಠನವ್ರು ನಿಮ್ಮ ಜಿಲ್ಲೆಯವರೇ ಅಲ್ಲ ಪ್ರಿಯಾಂಕ್ ಅವರೇ, ಮೊನ್ನೆ ಒಬ್ಬರು ಚಾಮರಾಜನಗರದಾಗ ನಿಮ್ಮ ಇಲಾಖೆಯವರು ನೀರು ಬಿಡೋನು ಇಪ್ಪತ್ತೆಂಟು ತಿಂಗಳಿಂದ ಎಷ್ಟೋ ತಿಂಗಳಿಂದ ಸಂಬಳ ಕೊಟ್ಟಿಲ್ಲ ಅಂತ ಆತ್ಮಹತ್ಯೆ ಮಾಡ್ಕೊಂಡಲ್ಲ ಖರ್ಗೆ ಅವರೇ. ಇವತ್ತು ನಿಮ್ಮ ಜಿಲ್ಲೆಯೊಳಗೆ ಈ ರೀತಿ ಪ್ರತಿಯೊಂದು ಆಗ್ತಾ ಇದಾವಲ್ಲ, ಏನು ಹೇಳ್ತೀರಿ? ಸ್ವತಃ ನಿಮ್ಮ ತಂದೆಯವ್ರು ಹೇಳಿದ್ರಲ್ರಿ ಮೊನ್ನೆ ಒಂದು ಕಾರ್ಯಕ್ರಮದಾಗ, ಸನ್ಮಾನ್ಯ ಸಿದ್ದರಾಮಯ್ಯನವರೇ, ಸನ್ಮಾನ್ಯ ಡಿ ಕೆ ಶಿವಕುಮಾರ್ ಅವರೇ, ನಾವು ನಿಮ್ಮನ್ನು ಕಲಬುರಗಿನ ಬೆ ಸಿಂಗಾಪುರ್ ಮಾಡ ಅನ್ಬೇಡ್ರಿ, ಕೇಳಲ್ಲ ನಾವು, ಕೊನೆ ಪಕ್ಷ ಬೆಂಗಳೂರಾದರೂ ಮಾಡಿಕೊಡ್ರಿ ನಮ್ಮ ಕಲಬುರಗಿ ವಿಭಾಗನ ಅಂತಂದು ಕೇಳ್ತಾರಲ್ರಿ. ನಲವತ್ತೈದು ವರ್ಷ ಶಾಸಕರಾಗಿ, ಸಂಸದರಾಗಿ, ಮಂತ್ರಿಯಾಗಿ, ವಿರೋಧ ಪಕ್ಷ ನಾಯಕರಾಗಿ, ಇವತ್ತು ರಾಷ್ಟ್ರೀಯ ಕಾಂಗ್ರೆಸ್ ಪಕ್ಷ ಅಧ್ಯಕ್ಷರಾಗಿ ಕೇಳ್ತಾ ಇದಾರಲ್ಲ ಪ್ರಿಯಾಂಕ ಖರ್ಗೆ ಅವರು, ಇದಕ್ಕಿಂತ ದೊಡ್ಡ ಸಾಕ್ಷಿ ಇನ್ನೇನಾದರೂ ಬೇಕಾ? ಇನ್ನು ನೀವು ನೀವು ಮ ಶಾಸಕರಾಗಿ ಮಂತ್ರಿಯಾಗಿ ನಿಮ್ಮ ಜಿಲ್ಲೆಗೆ ನಿಮ್ಮ ಕೊಡುಗೆ ಏನು? ಕಲ್ಯಾಣ ಕರ್ನಾಟಕದ ಅಭಿವೃದ್ಧಿಗೆ ಹಿಂದೆ ಬೊಮ್ಮಾಯಿ ಸರ್ಕಾರ, ಯಡಿಯೂರಪ್ಪನವ್ರ ಸರ್ಕಾರ ಕೊಟ್ಟಂತ ಹಣನ ಅದನ್ನು ಪೂರ್ಣ ಕೂಡ ಉಪಯೋಗ ಆಗ್ತಾ ಇಲ್ಲ. ಸುಮ್ಮನೆ ಬೊಗಳೆ ಬಿಡ್ಕೊಳ್ತಾ ಹೋಗ್ತಾ ಇದ್ದೀರಾ, ನೀವು ಬುರುಡೆ ಬಿಡ್ತಾ ಇದ್ದೀರಾ. ಧರ್ಮಸ್ಥಳ ಬುರುಡೆ ಏನು ಬಿಡ್ತಾ ಇದಾರಲ್ಲ ಹಂಗೆ ನೀವು ಕೂಡ ವಿಚಾರಗಳನ್ನ ಬುರುಡೆ ಬಿಡ್ಕೋತಾ ಹೋಗ್ತಾ ಇದ್ದೀರಿ. ನಿಮ್ದು ಇಲಾಖೆನ ತಗೊಳ್ತೀನಿ ಸನ್ಮಾನ್ಯ ಪ್ರಿಯಾಂಕ್ ಅವರೇ, ಮೊನ್ನೆ ಏನು ವಿಶಾಖಪಟ್ಟಣಕ್ಕೆ ಅದು ಎ I hub ಹೋಯ್ತಲ್ಲ, ಒಂದು ಲಕ್ಷ ಮೂವತ್ತು ಸಾವಿರ ಕೋಟಿ ರೂಪಾಯಿದ್ದು, ಒಂದು ಕೋಟಿ ಮೂವತ್ತು ಲಕ್ಷ ಸಾವಿರ ಕೋಟಿ ರೂಪಾಯಿದ್ದು ಬಂಡವಾಳ ಅಲ್ಲಿ ಹೋಯ್ತಲ್ಲ, ವರ್ಷಕ್ಕೆ ಹತ್ತು ಸಾವಿರ ಕೋಟಿ ರೂಪಾಯಿ ಇನ್ಕಮ್ ಹೋಯ್ತಲ್ಲ, ಮೂವತ್ತು ಸಾವಿರ ಜನಕ್ಕೆ ಸ ಉದ್ಯೋಗ ಕಸಿಕೊಂಡ್ರಲ್ಲ. ನಿಮ್ಮ ಉದ್ದಟತನ, ನಿಮ್ಮ ಈ ತಪ್ಪು ಹೆಜ್ಜೆಗಳು, ಈ ಡೈವರ್ಷನ್ ಟ್ಯಾಕ್ಟಿಕ್ಲಿಂದ. ಮತ್ತು ಇನ್ನೊಂದು ಆ ಟೊಯೋಟೊ ಕಿರ್ಲೋಸ್ಕರ್ ಫ್ಯಾಕ್ಟ್ರಿ ನಮ್ಮ ರಾಜ್ಯ ಬಿಟ್ಟು ಹೋತಲ್ಲ, ಎಕ್ಸಿಸ್ಟಿಂಗ್ ಫ್ಯಾಕ್ಟ್ರಿ ಅವ್ರ ಎರಡನೇ ಯೂನಿಟ್ ಎಕ್ಸ್ಟೆನ್ಷನ್ನಿಗೆ ಇಪ್ಪತ್ತೈದು ಸಾವಿರ ಕೋಟಿ ರೂಪಾಯಿ ಇನ್ವೆಸ್ಟ್ಮೆಂಟ್ ಆಗ್ಬೇಕಾಯ್ತು, ಅದು ಮಹಾರಾಷ್ಟ್ರಕ್ಕೆ ಹೋಯ್ತಲ್ಲ ಸಿದ್ದ ಪ್ರಿಯಾಂಕ್ ಅವರೇ. ಏನು ಮಾಡ್ತಾ ಇದ್ದೀರಿ ನೀವು? ಎಂ ಬಿ ಪಾಟೀಲ್ರು ಅವರು ಒಂದು ಕಡೆ ಹೇಳ್ತಾರ, ಅವ್ರಿಗೆ ನೀವು ಏನು ಅವರು ಕಿರಣ್ ಶಾ ಮಜುಮ್ದಾರ್ ಕೇಳಿದ್ರೆ, ಅವರ ರಸ್ತೆ ಗುಂಡಿ ಮುಚ್ಚಕ್ಕೆ ಕೇಳಿದ್ರೆ ನಿಮ್ಮ ಕಾರ್ಪಸ್ ಫಂಡ್ನಾಗ ಮಾಡಂತ ಹೇಳ್ತಾರೆ. ಇಂಥ ಉದ್ಯಮ ಮಂತ್ರಿ, ಇಂಥ ಒಬ್ಬ I T B T ಮಂತ್ರಿ, ಜನ ಏನು ಮಾಡ್ಬೇಕ್ರಿ? ನಮ್ಮ ರಾಜ್ಯದ ಜನರನ್ನು ನೀವು ನಾಶ ಮಾಡ್ತಾ ಇದ್ದೀರಲ್ಲ ನೀವು. ಎಷ್ಟೊಂದು, ಒಂದಲ್ಲ ಎರಡಲ್ಲ, ಈ ಎಲ್ಲ ವಿಚಾರಗಳನ್ನ ನಾನು ಕೇಳ್ತಾ ಕೇಳಬಯಸ್ತೀನಿ. ದಲಿತರ ಹತ್ಯೆ ಆಗ್ತಾ ಇದೆ ಅಲ್ಲಿ ನಿಮ್ಮ ಜಿಲ್ಲೆಯಲ್ಲಿ. ಏನು ಕಳೆದ ಒಂದು ವರ್ಷದ ಹಿಂದೆ ಒಬ್ಬ ಕಾರ್ ಏಜೆಂಟ್, ಕಾರ್ ಮಾರಾಟಗಾರನ ಏಜೆಂಟನ್ನ ಯಾವ ರೀತಿ ಆಯಿತು? ಅವರು ಎಷ್ಟೋ ಜನ ಕೆಲವೊಬ್ರು ದುಷ್ಟರು ಅವನ್ನ ಮತಾಂತರ ಕರ್ಕೊಂಡೋಗಿ ಅವನ ಮರ್ಮಾಂಗಕ್ಕೆ ಶಾಕ್ ಟ್ರೀಟ್ಮೆಂಟ್ ಕೊಡುವಂಥದ್ದಾಯ್ತಲ್ಲ ಖರ್ಗೆ ಅವರೇ. ಎಲ್ಲಿದ್ದೀರಿ? ಒಬ್ಬ ದಲಿತ ಒಂದು ರೊಟ್ಟಿ ಅಂಗಡಿಗೆ ಹೋಗಿ ರೊಟ್ಟಿ ಕೇಳಿದ್ರ ರೊಟ್ಟಿ ಇಲ್ಲ ಅಂದಿದ್ದಕ್ಕೆ, ರೊಟ್ಟಿ ಇಲ್ಲ ಅಂತದಕ್ಕೆ ಅವನೇನೋ ಒಂದು ಕಮೆಂಟ್ ಮಾಡಿ ಬಂದ್ರೆ ಅವನ ಮನೆಗೆ ಹೋಗಿ, ಆ ದಲಿತನ ಮನೆಗೆ ಹೋಗಿ ರಾತ್ರಿ ಹತ್ಯೆ ಮಾಡ್ತಾರಲ್ರಿ, ಕೊಲೆ ಮಾಡ್ತಾರಲ್ರಿ ಪ್ರಿಯಾಂಕ್ ಅವರೇ.
ಎಲ್ಲಿದೆ ಆಡಳಿತ? ಇದೇನಾ ಕಾನೂನು ಸುವ್ಯವಸ್ಥೆ? ಇದೇನಾ? ಇವತ್ತು ನೀವು ಕೇಳ್ತಾ ಇದ್ದೀರಿ R S ಎಸ್ದವ್ರು ದಂಡ ಹಿಡ್ಕೊಂಬಂದ್ರೆ ಹಂಗಾಗತ್ತೆ, ಭಯ ಬರುತ್ತೆ ಅಂತ ಹೇಳ್ತಾರೆ. ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಚಿತ್ತಾಪುರ್ನಲ್ಲಿ ಗೋ ಹತ್ಯೆ, ಗೋ ಸಾಗಾಣಿಕೆಯವ್ರನ್ನ ಹಿಡಿದು ಅಲ್ಲಿ ಪಿ ಎಸ್ ಐ ಅವ್ರನ್ನ ಅರೆಸ್ಟ್ ಮಾಡಿ ಕೇಸ್ ಮಾಡಿ ಅವ್ರನ್ನ ಬಂಧಿಸಿದಾಗ ಅಲ್ಲಿ ಮತಾಂಧರು ಪೊಲೀಸ್ ಸ್ಟೇಷನ್ ಮೇಲೆ ಹಲ್ಲೆ ಮಾಡ್ತಾರ, ಕಲ್ಲು ತೂರ್ತಾರ. ಅವ್ರ ಕೇಸನ್ನು ಹಿಂದೆ ತಗೋಬೇಡ್ರಿ ಅಂತೇಳಿ ಇಲಾಖೆ ವರದಿ ಕೊಟ್ಟವು ಕೂಡ ಮೊನ್ನೆ ಕ್ಯಾಬಿನೆಟ್ನಾಗ ಆ ಪೊಲೀಸ್ ಸ್ಟೇಷನ್ ಮೇಲೆ ದಾಳಿ ಮಾಡಿದವ್ರ ಕೇಸ್ ಹಿಂತೆಗಿತೀರಲ್ರಿ ಪ್ರಿಯಾಂಕ್ ಅವ್ರ. ಇಲ್ಲಿ ಯಾವ್ದ್ರಿ ಇದು? ಅಂದ್ರೆ ನೀವು ಸ್ಪಷ್ಟವಾಗಿ ನಾನು ಹೇಳ ಬಯಸ್ತಾ ಇದ್ದೀನಿ, ಕೇವಲ ಕೇವಲ ತಮ್ಮ ವೈಫಲ್ಯ ಪ್ರತಿಯೊಂದು ಹಂತದಲ್ಲಿ. ಅಲ್ಲಿ ರೈತರು ನಮ್ಗೆ ಇದನ್ನು ಕೊಡ್ರಿ, ಪರಿಹಾರ ಕೊಡ್ರಿ ಅಂತೇಳಿ ರಸ್ತೆ ಮೇಲೆ ಬಂದು ಧರಣಿ ಮಾಡ್ತಾ ಇದ್ದಾರ. ವಿದ್ಯುತ್ ಇಲ್ಲ, ಆಸ್ಪತ್ರೆಗಳಲ್ಲಿ ಆಪರೇಷನ್ಗೆ ವಿದ್ಯುತ್ ಇಲ್ಲ ರೀ. ಬ್ಯಾ ಟಾರ್ಚ್ ಹಿಡ್ಕೊಂಡು ವೈದ್ಯರಿಗೆ ನೋಡ್ತಾ ಇದ್ದಾರ. ಮೊನ್ನೆ ಬೀದರ್ನಾಗ ಏಕಾಏಕಿ ನಲ್ವತ್ತು ಜನ ವೈದ್ಯರನ್ನ ಸಸ್ಪೆಂಡ್ ಮಾಡ ತೆಗೆದು ಹಾಕ್ತಿರಲ್ಲ ಬೀದರ್ ಬಿಮ್ಸ್ನಾಗ, ಬೀದರ್ ಜಿಲ್ಲಾ ಆಸ್ಪತ್ರೆ ಒಳಗೆ. ಒಂದು ಆರೋಗ್ಯ ಕ್ಷೇತ್ರ ತೋಡ್ರಿ, ಒಂದು ಕೈಗಾರಿಕಾ ಕ್ಷೇತ್ರ ತಗೊಂಡ್ರಿ, ಒಂದು ಮೂಲಭೂತ ಸೌಕರ್ಯ ತಗೊಳ್ರಿ, ಒಂದು ಶೈಕ್ಷಣಿಕ ಕ್ಷೇತ್ರ ತಗೊಳ್ರಿ, ರೈತರನ್ನ ತಗೊಳ್ರಿ, ದಲಿತರನ್ನ ತಗೊಳ್ರಿ, ಯಾವ ಕ್ಷೇತ್ರದಾಗ ನಿಮ್ಮ ಸಾಧನೆ ಏನದ ಪ್ರಿಯಾಂಕ್ ಅವರೇ? ನೋಡ್ರಿ, ಹೊತ್ತೆಂಟನ್ನ ಹೊತ್ತ ಹೊಂಟ್ರೆ ನೀವು ಬರೇ ನಿಮ್ಮನ್ನ ನಿಮ್ಮ ವೈಫಲ್ಯನ ಮುಚ್ಚಿಕೊಳ್ಳಾಕ. ಇನ್ನೊಂದು ಇದು ಏರೋನಾಟಿಕ್ ಏರೋಡೈನಾಮಿಕ್ ಇಂಡಸ್ಟ್ರಿಯಲ್ಲಿ ಐದು ಎಕರೆ ಭೂಮಿ ತಗೊಂಡ್ರಿ. ಎಷ್ಟು ಮಂದಿ ದಲಿತರಿಗೆ ನೀವು ಭೂಮಿ ಕೊಟ್ಟಿರಿ? ನಿಮ್ಗಿಂತ ನೂರ ಇಪ್ಪತ್ತು ಮಂದಿ ಮೊದಲೇ ಅರ್ಜಿ ಇದ್ದು ಅವ್ರಿಗೆಲ್ಲರೂ ಯಾಮಾರಿಸಿ ನೀವು ಭೂಮಿ ತಗೊಂಡ್ರಿ. ಯಾವಾಗ ಭಾರತೀಯ ಜನತಾ ಪಕ್ಷ ಹೋರಾಟಕ್ಕೆ ಇಳಿತೋ ಅದನ್ನ ಐದು ಎಕರೆ ಭೂಮಿನ ವಾಪಸ್ ಕೊಟ್ರಲ್ರಿ. ಅದಕ್ಕೆ ಹಗರಣಗಳ ನಿಮ್ಮ ತಂದೆಯವರಿಗೆ ಎಲ್ಲರೂ ಏನು ಹೇಳ್ತಿದ್ರು? ಸೋಲಿಲ್ಲದ ಸರ್ದಾರ ಅಂತ ಹೇಳ್ತಿದ್ರು. ಆದ್ರೆ ಇವತ್ತು ನಿಮಗೆ ವೈಫಲ್ಯದ ಸರ್ದಾರ, ಹಗರಣಗಳ ಸರ್ದಾರ, ಡೈವರ್ಷನ್ ಮಾಡುವಂಥ ಸರ್ದಾರ ಇವತ್ತು ಈ ರಾಜ್ಯದಾಗ ಅದರಲ್ಲಿ ಒಂದನೇ ಅಗ್ರ ಪಂಕ್ತಿ ತೆಗೆದುಕೊಳ್ಳುವಂಥವ್ರು ಪ್ರಿಯಾಂಕ್ ಖರ್ಗೆ ಅವರು. ಇನ್ನಾದರೂ ಕೂಡ ತಮ್ಮ ಈ ವ್ಯತಿರಿಕ್ತ ಚಿಂತನೆಗಳನ್ನು ಬಿಟ್ಟು ಅಭಿವೃದ್ಧಿಯ ಕಡೆಗೆ, ನಿಮ್ಮ ಇಲಾಖೆ ಅಭಿವೃದ್ಧಿ ಕಡೆಗೆ ವಿಚಾರ ಮಾಡ್ರಿ ಪ್ರಿಯಾಂಕ್ ಖರ್ಗೆ ಅವರು ಅಂಥೇಳಿ ನಾನು ತಮ್ಮ ಮೂಲಕ ಅವ್ರಿಗೆ ಹೇಳ ಬಯಸ್ತಾ ಇದ್ದೆ. ಆ ಏನು ನಿಮ್ಮ ಚೆನ್ನಿ, ಲಿಂಗರಾಜ್ ಚೆನ್ನಿ ಅಂತ ಹೇಳಿ ಮಾದಕ ವಸ್ತು, ನಿನ್ನ ಸನ್ಮಾನ್ಯ ಮುಖ್ಯಮಂತ್ರಿಗಳು ಹೇಳ್ತಾರ ಮಾದಕ ವಸ್ತುಗಳಿಂದ ಫ್ರೀ ಮಾಡ್ತೀವಿ ನಮ್ಮ ರಾಜ್ಯನ ಅಂತ ಹೇಳ್ತಾ ಇದ್ರಿ. ಒಂದು ಕಡೆಗೆ ಆ ಮಾದಕ ವಸ್ತುಗಳು ಎಲ್ಲ ಮಾರಾಟರಿಗೆ, ಅದು ಪೆಡ್ಲರ್ಗಳಿಗೆ ನೀವೇ ಬೆನ್ನೆಲುಬಾಗಿ ನಿಂತಿರಲ್ರಿ ಪ್ರಿಯಾಂಕ್ ಖರ್ಗೆ ಅವರೇ.